ಆತ್ಮೀಯ ವೀಕ್ಷಕರೇ ನಮಸ್ಕಾರ, ಇದು Saviruchiya sobagu. ಇವತ್ತೇ ನಾವು ನಿಮ್ಗೆ ಯಾವುದು ರೆಸಿಪಿನ ಮಾಡಿ ತೋರ್ಸಾತಿಲ್ಲ. ಇವತ್ತೊಂದು ನಿಮ್ಗೆ ಟಿಪ್ಸ್ ಕೊಡೋರದ್ರಿ, ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ತೈತಿ ಇದು ನಿಮಗೆ. ನಾವು ಅಂಗಡಿಯಿಂದ ಬೆಲ್ಲ ಅದು ತಂದಿರ್ತೀವಿ ರೀ, ಅದು ಸ್ವಲ್ಪ ಗಟ್ಟಿ ಇರ್ತೈತಿ. ಅದನ್ನು ಯಾವ ಥರ ಈಸಿಯಾಗಿ ನಾವು ಪುಡಿ ಮಾಡಿ ಇಟ್ಕೋಬೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲೇನ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ನಾವು ಒಂದು ಮಣ್ಣಿನ ಪಾತ್ರೆಯನ್ನು ತೊಗೊಂಡಿವಿ, ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಟ್ಟು ಅದನ್ನು 10 ನಿಮಿಷ ಫ್ರೀ ಹೀಟನ್ನು ಮಾಡಿ ಇಟ್ಕೊಂಡಿವ್ರಿ. ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ನೀವು 10 ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಗ್ಯಾಸನ್ನು ಹಚ್ಚಿ ಬಿಟ್ರೆ ಅದು ಹೀಟ್ ಆಗಿಬಿಡ್ತೈತಿ. ಆಮೇಲೆ ಅದನ್ನು ಕೆಳಗೆ ಇಳಿಸ್ಬಿಟ್ಟು ನಾವು ಅದ್ರೊಳಗೆ ಆ ಬೆಲ್ಲ ತೊಗೊಂಡಿದ್ರಲ್ಲ, ಆ ಬೆಲ್ಲನ ಇಟ್ಟ ಮುಚ್ಚಿ 10 ನಿಮಿಷ ಬಿಡ್ಬೇಕ್ರಿ ನಾವು. ಇದನ್ನು 10 ನಿಮಿಷ ಬಿಟ್ಟು ಆದ್ಮೇಲೆ ಆ ಬೆಲ್ಲ ಸ್ವಲ್ಪ ನೀವು ಎಷ್ಟು ಚಂದ ಹಿಂಗೆ ಯೆಲ್ಲೋ ಕಲರ್ ಕಾಣಿಸತೈತಿ ನೀವು ನೋಡ್ಬೋದು ರೀ ಅದನ್ನು ಜಾಸ್ತಿ. ಈಗ ನಾವು ಅದನ್ನು ಕಟಿಂಗ್ ಬೋರ್ಡ್ ಮ್ಯಾಗ ಈ ಥರ ಚಾಕುಲೆ ಕಟ್ ಮಾಡ್ಕೊತ ಹೋದ್ರೆ ಭಾಳ ಅಂದ್ರೆ ಭಾಳ ಈಸಿಯಾಗಿ ಬೆಲ್ಲ ನಿಮ್ಗೆ ಕಟ್ ಆಗ್ತೈತಿ ನೋಡ್ಬೋದು ರೀ. ನೀವು ಯಾವ ಕಲ್ಲು ತೊಗೊಂಡು ಜಜ್ಜೋದು ಬೇಕಾಗಿಲ್ಲ, ಏನೂ ಇಲ್ಲ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಇದಾಗ್ತೈತಿ. ನಿಮ್ಗೆ ಫ್ರೀ ಹೀಟ್ ಮಾಡೋದು ಬ್ಯಾಡಪ್ಪ ಅಂತಂತಂದ್ರೆ ಇದ್ರ ಮ್ಯಾಗ ಒಂದು ತೆಳ್ಳಂಥ ಅರ್ಬಿಯನ್ನು ಮುಚ್ಚಿ ಇದನ್ನು 1 ಗಂಟೆಗಳ ಕಾಲ ಬಿಸಿಲಿಗೆ ಇಟ್ಟರೆ ನೀವು ಅವಾಗೂ ಈ ಬೆಲ್ಲ ಈ ಥರ ನಿಮ್ಗೆ ಪಳ್ಳಾಗಿ ಈಸಿಯಾಗಿ ಇದನ್ನು ನೀವು ಕಟ್ ಮಾಡ್ಕೊಳಕ್ಕೆ ಬರ್ತೈತಿ. ನಿಮಗೆ ಯಾವ್ದು ರೆಸಿಪಿ ಮಾಡ್ತಿರ್ತೀರಲ್ಲ ಅದಕ್ಕೆ ಈ ಬೆಲ್ಲನ ನೀವು ಯೂಸ್ ಮಾಡ್ಕೊಳ್ಬೋದು. ಮತ್ತು ಭಾಳ ಅಂದ್ರೆ ಭಾಳ ಟೈಮ್ನು ಸೇವ್ ಆಗ್ತೈತೆ ರೀ ನೀವು ಈ ಥರ ಬೆಲ್ಲನ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ. ಹಂಗೆ ಜಲ್ದಿ ಜಲ್ದಿ ಅಡ್ಗೆ ಮಾಡ್ತಿರ್ತೀವಿ ರೀ, ಅವಾಗ ಎದಕ್ಕಾರ ಬೆಲ್ಲ ಬೇಕಾಗಿರ್ತೈತಿ, ಮತ್ತು ನಾವು ಜಜ್ಕೋತ ಕೂತಿರ್ತೀವಿ. ಅವಾಗ ಇದನ್ನು ಈ ಥರ ನೀವು ಮಾಡಿ ಇಟ್ಕೊಂಡಿರ್ತಿಕೊಳ್ರಿ, ಪಟ್ನ ಡಬ್ಬಿ ತೊಗೊಂಡು ಅದ್ರಾಗ ಹಾಕಿಬಿಟ್ರೆ ಮುಗಿತೈತ್ರಿ ಕೆಲಸ. ಭಾಳ ಅಂದ್ರೆ ಭಾಳ ಈಸಿ. ಮತ್ತು ನಿಮ್ಗೆ ಮೈಕ್ರೋವೇವ ಮತ್ತು ಓವನ್ ಅದು ಮನ್ಯಾಗಿದ್ದು ಅದು ತಿಳ್ಕೊರಿ, ಅದ್ರೊಳಗೆ ನೀವು ಇದನ್ನು ಒಂದು 5 ನಿಮಿಷ ಇಟ್ರೆ ಪೂರ್ತಿಯಾಗಿ ಭಾಳ ಅಂದ್ರೆ ಭಾಳ ಈಸಿಯಾಗಿ ಬೆಲ್ಲ ಒಡೆದ ರೆಡಿ ಆಗ್ತೈತ್ರಿ. ಹೆಂಗಪ್ಪ ಅಂತಂದ್ರೆ ನೀವು ಕೈ ಮುಟ್ಟೋಟ್ಟಿಗೆ ಬೆಲ್ಲ ಉದುರ್ತೈತೈತ್ರಿ. ಅಷ್ಟು ಈಸಿಯಾಗಿ ಇದನ್ನು ನೀವು ಕಟ್ ಮಾಡ್ಕೋಬೋದು. ಮಸ್ತ್ ಅಂದ್ರೆ ಮಸ್ತ್ ಟಿಪ್ಸ್ ರೀ ಇದು, ನೀವು ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡೇನಿ. ಮತ್ತು ನೀವು ಒಂದು ಕುಕ್ಕರನ್ನು ತೊಗೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡಿ ಅದ್ರಾಗ ಒಂದು ಸ್ಟ್ಯಾಂಡ್ ಇಟ್ಟ ಈ ಬೆಲ್ಲನ ಇಟ್ಟ ಮುಚ್ಚಿ ನೀವು ಅವಾಗೂ ಇದನ್ನು ತೆಗೆದು ಕಟ್ ಮಾಡ್ರೆ ಅದನ್ನು ಭಾಳ ಅಂದ್ರೆ ಭಾಳ ಸುಲಭ ವಿಧಾನ, ಭಾಳ ಈಸಿಯಾಗಿ ಬೆಲ್ಲ ನಿಮಗೆ ಈ ಥರ ಉದುರು ಉದುರಾಗಿ ಕಟ್ ಮಾಡ್ಕೊಳಕ್ಕೆ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಮತ್ತು ನಮ್ಮಲ್ಲಿ ಓವನ್ ಇಲ್ಲ, ಸೊ ಅದಕ್ಕೆ ನಾವು ಒಂದು ಪಾತ್ರೆಯನ್ನು ಪ್ರೀ ಹೀಟ್ ಮಾಡಿ ಅದ್ರೊಳಗೆ ಈ ಬೆಲ್ಲನ ಇಟ್ಟು 10 ನಿಮಿಷಗಳ ಕಾಲ ಬಿಟ್ಟು ಬಿಟ್ಟಿದ್ದೀವಿ ರೀ. ಅವಾಗ ಈ ಬೆಲ್ಲ ಎಷ್ಟು ಚಂದ ಎಷ್ಟು ಈಸಿಯಾಗಿ ಕಟ್ ಮಾಡ್ಕೊಳ್ಳೋಂಗೆ ಆಗೈತೆ ನೋಡ್ರಿ. ಭಾಳ ಅದು ಬೆಲ್ಲ ಮೆತ್ತಗಾಗಿ ಬಿಡ್ತೈತಿ. ಮತ್ತು ನೀವು ಅನ್ಕೊಳ್ಬೋದು ರೀ, ಬಿಸಿ ಪಾತ್ರೆ ಒಳಗೆ ಇಟ್ರೆ ಬೆಲ್ಲ ಕರಗ್ತೈತಿ ಅಂಥೇಳಿ. ಬೆಲ್ಲ ಏನೂ ಕರ್ಗಂಗಿಲ್ಲ ರೀ. ನೀವು ಇಟ್ಟು ನೋಡ್ರಿ, ನಾವು ಆ ಬೆಲ್ಲ ತೊಗೊಂಡಿದ್ರಲ್ಲೇ ಅದು ಪಳ್ಳಾಗ್ತೈತಿ ಹೊರತು ಅದು ಇದನ್ನಾಗಂಗಿಲ್ಲ ರೀ, ತೆಳು ಆಗಂಗಿಲ್ಲ ರೀ, ಬೆಲ್ಲ ಕರ್ಗಂಗೂ ಇಲ್ಲ ನೋಡ್ರಿ. ಎಷ್ಟು ಈಸಿಯಾಗಿ ನಾವು ಎಷ್ಟು ಕಡಿಮೆ ಸಮಯದಾಗ ಇಷ್ಟಕ್ಕೊಂದು ಬೆಲ್ಲನ ಕಟ್ ಮಾಡ್ಕೊಂಡಿವ್ರಿ. ಮಿಕ್ಸಿ ಜಾರ್ದಾಗ ಹಾಕಿ ಇದನ್ನೆಲ್ಲ ಮಾಡ್ಕೋತ ಕುಂದ್ರೋಕ್ಕಿಂತ ಅದೆಲ್ಲ ಮಿಕ್ಸಿ ಜಾರ್ದಾಗ ಹಾಕೋಣ ನೀವು ನೋಡ್ಬೋದು ರೀ, ಬೆಲ್ಲ ಒಂಥರ ಜಿಗಟ್ ಜಿಗಟಾಗಿ ಬಿಡ್ತೈತಿ. ಆ ಥರ ಏನೂ ಆಗಂಗಿಲ್ಲ. ಮತ್ತು ಕಲ್ಲೂ ಬ್ಯಾಡ್ರಿ ಇದಕ್ಕೆ ಜಜ್ಜಾಕ, ಚಾಕುಲೇನ ನಾವು ಆರಾಮ್ಸೆ ಕಟ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಈಸಿಲಿ ನಮ್ಮ ಮಮ್ಮಿ ಇಲ್ಲಿ ಕಟ್ ಮಾಡಿ ನಿಮ್ಗೆ ತೋರ್ಸತ್ತಾರ. ಭಾಳ ಅಂದ್ರೆ ಭಾಳ ಮಸ್ತಂಗಿ ಇದು ಕಟ್ ಆಗ್ತೈತ್ರಿ. ಮತ್ತು ನೀವು ಇದನ್ನು ಈ ಬೆಲ್ಲದ್ರಲ್ಲೇ ನೀವು ಬೆಲ್ಲದ ಚಹಾ ಮಾಡ್ಬೋದು ರೀ. ನಿಮ್ಗೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸೀವ್ರಿ ನಾವು. ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಇರ್ತೈತ್ರಿ, ಒಂದ್ಸತಿ ಚೆಕ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಈ ಥರ ಈ ಪೂರ್ತಿಯಾಗಿ ಬೆಲ್ಲನ ನಾವು ಎಷ್ಟು ಸುಲಭವಾಗಿ ಕಟ್ ಮಾಡೋದನ್ನು ನಿಮಗೆ ತೋರ್ಸೀವ್ರಿ. ನೀವು ಖಂಡಿತವಾಗಿ ಇದನ್ನು ಟ್ರೈ ಮಾಡಿರಿ. ಮತ್ತು ಈ ಬೆಲ್ಲನ ನೀವು ಒಂದು ಡಬ್ಬಿ ಒಳಗೆ ತೆಗೆದು ಇಟ್ಕೋಬೋದು ರೀ. ಎಷ್ಟು ದಿನ ಬೇಕು ಅಷ್ಟು ದಿನ ತೆಗೆದು ಇಟ್ಕೊಂಬಿಡ್ರಿ. ನೀವು ಎಷ್ಟು ಬೇಕಾದ ಬೆಲ್ಲ ತೊಗೊಂಡ್ರು ಇಷ್ಟು ಈಸಿಲೇ ಕಟ್ ಮಾಡ್ಕೋಬೋದು. ನೋಡ್ರಿ, ಈಗ ಲಾಸ್ಟಿಗೆ ಇಷ್ಟ ಬೆಲ್ಲ ಉಳ್ತೈತಿ, ಇದನ್ನು ನಿಮ್ಗೆ ಕಟ್ ಮಾಡಿ ತೋರ್ಸಾತೀವ್ರಿ. ಆ ಚಾಕು ನೋಡ್ರಿ, ಏನು ಕೈ ಹಿಡಿದ್ರೆ ನೋಡ್ರಿ, ಆ ಕೈ ಹಿಡಿದ್ರೆ ಕೈಯಾಗ ಉಚ್ಚಾತೈತಿ ಬೆಲ್ಲ, ಅಷ್ಟು ಪಳ್ಳಾಗೈತ್ರಿ ಅದು. ನೋಡ್ರಿ, ಹಿಂಗೆ ನೀವೇ ಕಟ್ ಮಾಡ್ಕೊತ ಹೋದ್ರೆ ಮುಗೀತು. ಪೂರ್ತಿ ಉದುರು ಇರ್ತೈತ್ರಿ, ಕೈ ಏನೂ ಅಂಟಂಗಿಲ್ಲ ಬೆಲ್ಲ, ಅಷ್ಟು ಚಲೋ ರೀ. ಈ ಥರ ನೀವು ಇನ್ನೂ ಸಣ್ಣಂಗಿ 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 ಕಟ್ ಮಾಡ್ಕೊತ ಹೋಗ್ಬಿಡ್ರಿ. ಮತ್ತು ನೀವು ಈ ಬೆಲ್ಲ ತೊಗೊಂಡು ಮಕ್ಕಳಿಗೆ ಒಂದು ಸ್ವಲ್ಪ ಹಾಲು ಅರಿಶಿನ ಪುಡಿ ಹಾಕಿ ಬೆಲ್ಲ ಹಾಕಿ ತಿರುವ್ಯಾಡ್ ಕೊಟ್ರೆ ತಿಳ್ಕೊರಿ, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಕುಡಿತಾರವ್ರ, ಭಾಳ ಇಷ್ಟ ಆಕೈತ್ರಿ. ಮತ್ತು ಇದರಲ್ಲೇ ಬೆಲ್ಲದ ಚಹಾ ಮಾಡ್ಕೋರಿ, ಸಜ್ಜಕ ಮಾಡ್ಕೋರಿ, ನಿಮ್ಗೆ ಯಾವ ಸ್ವೀಟಿಗೆ ಬೇಕೋ ಆ ಸ್ವೀಟಿಗೆ ಈ ಬೆಲ್ಲನ ಉಪಯೋಗಿಸ್ಕೋರಿ. ಇದನ್ನು ನಾವು ನೋಡ್ರಿ ಇಲ್ಲಿ ಒಂದು ಡಬ್ಬಿ ಒಳಗೆ ಹಾಕಿ ಮುಚ್ಚಿ ಇಡಾತೀವ್ರಿ. ಪೂರ್ತಿ 1 kg ಬೆಲ್ಲ ಒಂದು ಪೂರ್ತಿ ಡಬ್ಬಿ ತುಂಬಿ ಬಿಡುತ್ತೆ ನೋಡ್ರಿ. ಇದನ್ನು ತೆಗೆದಿಟ್ಕೋರಿ. ಈ ಟಿಪ್ಸ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿರಿ, ಮತ್ತು ನಿಮ್ಮ ಮನೆಗೂ ಟ್ರೈ ಮಾಡಿರಿ, ಮತ್ತು ಟೈಮನ್ನು ಸೇವ್ ಮಾಡ್ಕೋರಿ ಅಂತ ಹೇಳ್ತಾನು. ಈ ಟಿಪ್ಸ್ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿರಿ. ಹಂಗೆ ಏನರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಧನ್ಯವಾದಗಳು.